ಮಳ್ಳನ್ ಮಗನ್ ನಂಬಲ್ಲ ನಾನು.
ಇಲ್ಲಿ ನೋಡ್ಕೊಂಡ್ ಮಾತಾಡು.
ಏನ್ ಇಲ್ಲಿ ನೋಡ್ಕೊಂಡ್ ಮಾತಾಡು? ನಾನು ಎಲ್ಲಾರು ನೋಡ್ಕೊಂಡ್ ಮಾತಾಡ್ತಾ.
ನಿನ್ ಮನೇಲಿ ಇಟ್ಕೊಂಡಿದ್ನೆಲ್ಲ.
ಸುಳ್ಳು ನಮ್ಮದು ಮಳ್ಳು ನಂಬಾರದು. ಬಾ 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 ಬಾ. ಏನ್ರೇ risha gowda ಅವರೇ, ಎಲ್ಲಿಂದ ಎಲ್ಲಿಗೆ ತಲುಪ್ತಾ ಇದೀರಿ ತಾವುಗಳು? ಇದೇ ಸೂರಜ್ಗೆ ಇವತ್ತು ಮಳ್ಳ ಅನ್ನೋದಕ್ಕೆ ದೊಡ್ಡ ಮಟ್ಟದ ರಾಧಾಂತವನ್ನೇ ಇಡೀ ಬಿಗ್ ಬಾಸ್ ಮನೆಯಲ್ಲಿ ಮಾಡಿದೀರಾ. ನೀವ್ಯಾರು ಅಂತ ಕೇಳ್ತೀರಾ ರಿಷಾ ಅವರೇ suraj ಅವ್ರನ್ನ? suraj, ನಾನು suraj. ಹೆಂಗೆ ಹೆಂಗೆ ಆಕ್ಚುಲಿ suraj ಈ ರೀತಿ ಮಾಡಿದ್ಕೆ, ಈ ಹಿಂದೆ ಇದೇ ರೀತಿ ಮಾಡಿದ್ದ ನಿನ್ಗೆ suraj. ಯಾವಾಗ ಮುಖಕ್ಕೆ ಬಸಿ ಮಸಿ ಮಸಿ ಮಸಿಯನ್ನ ಬಳಿಯುವಾಗ, ಎಸ್, ಅವಾಗ ಆಕ್ಚುಲಿ ನಿಜವಾಗ್ಲೂನು ಒಂದೊಂದು ಪಂಚ್ಗೂ, suraj ಅವರ ಒಂದೊಂದು ಪಂಚ್ಗೂ ಖುಷಿ ಪಟ್ಟಿದ್ದು ಇದೇ ನಮ್ಮ ಗಿಲ್ಲಿ. ಎಸ್, ಯಾಕೆ ಅಂದ್ರೆ ಗಿಲ್ಲಿಗೆ ಆ ಮಟ್ಟಿಗಿನ ಗೋಳನ್ನ ಉಯ್ಕೋಬಿಟ್ಟಿದ್ಯಾ ನೀನು, ಆಯ್ತಾ? ನೀನ್ ಇದೇ ರೀತಿ ಪೆಂಗ್ ಪೆಂಗ್ ತರ ಆಡ್ತೀಯಾ, ಹಾಗೆ ಹೀಗೆ ಅಂತ ಇದೇ ಗಿಲ್ಲಿಗೆ ಹೇಳಿದೀಯಾ. ನೀನು ಇದನ್ನೇ ಕಾಮಿಡಿ ಅನ್ಕೋಬಿಟ್ಟಿದ್ಯಾ, ಕಾಮಿಡಿಯಿಂದ ನೀನ್ ಏನೆಲ್ಲ ಮಾಡ್ತಾ ಇದೀಯಾ, ಅದು ಅದನ್ಕೊಂಡು ಇದನ್ಕೊಂಡು ಅಂತ ಇದೇ ಗಿಲ್ಲಿಗೆ ನೀನು ಗೋಳು ಇಕ್ಕೊಂಡಿದೀಯಾ ರಿಷಾ. ಎಸ್, ಆಮೇಲೆ ಇನ್ನೂ ಒಂದು ಕೂಡ ಮಾತನ್ನ ಹೇಳಿದ್ಯಾ ಇದೇ ಗಿಲ್ಲಿಗೆ, ನಾವ್ ಯಾರು ಕೂಡ ಮರೆಯಲ್ಲ. ಏನು ಅಂತ ಅಂದ್ರೆ, ಗಿಲ್ಲಿ ನೀನು ಬನಿಯನ್ನ ಒಂದೇ ಒಂದು ಬನಿಯನನ್ನ ಹಾಕೊಂಡು ನಾನು ಬಡವ ಅಂತ ಪೋರ್ಟ್ರೇಟ್ ಮಾಡ್ಕೊಳ್ತಾ ಇದೀಯಾ, ಹಾಗೆ ಹೀಗೆ ಅಂತ ನೀನು ಡೌಗಳನ್ನ ಹೊಡಿತೀಯಲ್ಲ. ನಮ್ಮ ಗಿಲ್ಲಿ ಅವತ್ತು ನಿನ್ಗೆ ಸರಿಯಾಗಿ ಆನ್ಸರ್ ಮಾಡ್ದ. ಏನಂತ? ಹೌದು, ನಾನು ಬಡವನೇ, ಬಡವ ಅಂತ ಪೋರ್ಟ್ರೇಟ್ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಾಂದ್ರೆ ಇನ್ನೊಂದ್ ತರ ತಿಳ್ಕೊಬಿಡು ರಿಷಾ ನೀನು. ಏನು ಅಂತ ಅಂದ್ರೆ, ಈ ಬನಿಯನ್ ಬಂದ್ಬಿಟ್ಟು 25 ಲಕ್ಷ, ಈ ಪ್ಯಾಂಟ್ ಬಂದ್ಬಿಟ್ಟು 50 ಲಕ್ಷ, ನಾನ್ ದೊಡ್ಡ ಶ್ರೀಮಂತ ಹಾಗೆ ಹೀಗೆ ಅಂತ ಆಕ್ಚುಲಿ ಅವತ್ತು ಉರ್ಸಿದ್ದು ಅಂತ ಅಂದ್ರೆ ನಮ್ಮ ಇದೇ ಗಿಲ್ಲಿ. ಎಸ್, ನೀನು ನಿಜವಾಗ್ಲೂನು ಗಿಲ್ಲಿ ಅವರ ಊರಿಗೆ ಹೋಗ್ ನೋಡಮ್ಮ, ಅವ್ರು ಹೇಗಿದ್ದಾರೆ ಅಂತ. ಅವರು ನಿಜವಾಗ್ಲೂನು ಬಡವರೇ ಇರ್ಬೋದಮ್ಮ, ಅವ್ರ ಅಪ್ಪನೂ ಕುರಿ ಕಾಯ್ತಾರೆ, ಅವ್ರ ಅಮ್ಮನೂ ಕುರಿ ಕಾಯ್ತಾರೆ. ಇದೇ ನಮ್ಮ ಗಿಲ್ಲಿ ಅವರು ಕೂಡ ಕುರಿಯನ್ನ ಕಾಯುವಂತವರೇ, ಕುರಿಯನ್ನ ಕಾಯುವಂತವರೇ. ಆದ್ರೆ ಇದೇ ಗಿಲ್ಲಿ ಇವಾಗ ಗೆದ್ದಿರೋದ್ರಿಂದ ಆಕ್ಚುಲಿ DKD ಯಲ್ಲಿ ಗೆದ್ದ, ಇದು ಗೆದ್ದ ಮೇಲೆ ಆತ 20 ಲಕ್ಷದ ಕಾರನ್ನ ತೆಗೆದುಕೊಂಡಿದ್ದಾನೆ, ಆಯ್ತಾ? ನಿನ್ನ ರೀತಿ ಏನಮ್ಮ ನೀನ್ ಹೇಳ್ತಾ ಇದೀಯಲ್ಲ, ಹಾಗೆ ಹೀಗೆ ಬಡಬ ಅಂತ ತೋರ್ಸ್ಕೊತಾ ಇದ್ದಾನೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದೀಯಲ್ಲಮ್ಮ, ನೀನು ಹೋಗ್ಬಿಟ್ಟು ಅವ್ರ ಊರಲ್ಲಿ ನೋಡು, ಆಯ್ತಾ? ಕಷ್ಟದಿಂದ ಮೇಲ್ಗಡೆ ಬಂದು ಯಾವ ರೀತಿ ಬದುಕ್ಬೇಕು ಅನ್ನೋದನ್ನ ಆಕ್ಚುಲಿ ಗಿಲ್ಲಿಯನ್ನ ನೋಡಿ ಕಲ್ತ್ಕೋಬೇಕಮ್ಮ ನೀನು. ಏನಂತ ತಿಳ್ಕೊಬಿಟ್ಟಿದ್ಯಾ ನೀನು? ಈ ರೀತಿ ಹಾರಾಟ, ಅರ್ಚಾಟ, ಕಿರ್ಚಾಟಗಳು ಇವೆಲ್ಲ ಮಾಡ್ಕೊಬಿಟ್ರೆ ನಾನು ಏನ್ ಗೆದ್ದು ಬಿಡ್ತೀನಿ ಹಾಗೆ ಹೀಗೆ ಅಂತ ಡೌಗಳನ್ನ ಮಾಡ್ತಾ ಇದೀಯ ನೀನು? ಏನಮ್ಮ ಮಾಡ್ತಾ ಇದೀಯನಮ್ಮ ನೀನು?
ನನಗೆ ಗೊತ್ತು ನಿನ್ಗೆ ನಿನ್ನ ಒಂದು ಇದಕ್ಕೆ ಇದೆಲ್ಲ ಕಾರಣ ಏನು ಅಂತ ಅಂದ್ರೆ, ಫಸ್ಟು ನೀನು ಒಳಗಡೆಗೆ ಬರ್ಬೇಕಾದ್ರೆ ಯಾವ ರೀತಿ ನೀನು ಡೌಗಳನ್ನ ಮಾಡ್ಕೊಂಡ್ ಬಂದೆ, Ashwini gowda ಅವರ ಸೊಕ್ಕನ್ನ ಇಳಿಸ್ತೀನಿ ಹಾಗೆ ಹೀಗೆ ಅನ್ಕೊಂಡು ನೀನು ಬಂದೆ. ವಿಚಿತ್ರ ಅಂದ್ರೆ ಒಳಗಡೆ ಬರುವಾಗ ಆಕೆ ಜೋರಾಗಿ ಅರ್ಚಾಟ ಕಿರ್ಚಾಟ ಇವೆಲ್ಲವನ್ನು ಕೂಡ ಮಾಡಿದ್ದಕ್ಕೆ ಅದನ್ನೇ ಕಾಪಿ ಮಾಡ್ಕೊಂಡ್ ಬಂದು ಇವತ್ತು ಈ ರೀತಿ ಅರ್ಚಾಡಿದ್ರೆ ಕಿರ್ಚಾಡಿದ್ರೆ ನಾನು ಉಳ್ಕೋಬಿಡ್ತೀನಿ ಅಂತ ನೀನು ಆಕ್ಚುಲಿ ಇವೆಲ್ಲವನ್ನು ಕೂಡ ಮಾಡ್ತಾ ಇದೆಯಲ್ಲ, ನಾಚಿಕೆಗಳಾಗಲ್ವಾ ನಿನ್ಗೆ? ನಾಚಿಕೆಗಳಾಗಲ್ವೇನಮ್ಮ ನಿನ್ಗೆ? ಆ ಇದೇ ಕೆಲಸವನ್ನ ನೀನು ಮಾಡ್ಕೊ ಬಂದಿರೋದು ಫಸ್ಟ್ ಇಂದ. ಅವಳು ಸೈಲೆಂಟ್ ಆದ್ಲು, ಆಯ್ತಾ? ಅವಳು ಆಕ್ಚುಲಿ ಸೈಲೆಂಟ್ ಆದ್ಲು Ashwini gowda. ಇವಾಗ ನೀನು ಮನೆಯಲ್ಲಿ ಇಲ್ಲದ ಈ ಎಲ್ಲ ಖ್ಯಾತಗಳನ್ನ ತಕೊಂಡು ಕಿಚ್ಚ ಸುದೀಪ್ ಅವ್ರು ಸರಿಯಾಗಿ ಹೇಳಿದ್ರು, ಮುಂದೊಂದು ದಿನ ಯಾವ ರೀತಿ ಆಗ್ಬಿಡುತ್ತೆ ಅಂದ್ರೆ ಬಿಗ್ ಬಾಸ್ ಅನ್ನ ನೀವು ಹಿಂಗ್ ಅರ್ಚಾಟ ಕಿರ್ಚಾಟ ಗಲಾಟೆಗಳು ಇದನ್ನೇ ಮಾಡ್ಕೊಳ್ತಾ ಹೊರಟ್ರೆ ಮುಂದೊಂದು ದಿನ ಈ ಜನ ಬಿಗ್ ಬಾಸ್ ಅನ್ನ ನೋಡೋದನ್ನೇ ತೊರಿಬಹುದು ಅಂತ ಚೆನ್ನಾಗಿ ಹೇಳಿದ್ರು. ಆಕ್ಚುಲಿ ಗಿಲ್ಲಿನೇ ನಿನ್ಗೆ ಸರಿಯಾದಂತವನು, ಆಯ್ತಾ? ಗಿಲ್ಲಿ ಆಕ್ಚುಲಿ ಅಶ್ವಿನಿ ಗೌಡಗೆ ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಭಯವೇತಕ್ಕೆ ಅಲ್ಲಲ್ಲ ಛಲವೇತಕ್ಕೆ, ಎಸ್ ಛಲ. ಆ ಛಲವನ್ನ ಆಕ್ಚುಲಿ ನಮ್ಮ ಗಿಲ್ಲಿ ಆಕೆಯ ಮೇಲೆ ಮಡಗಿದ್ದ. ಆದ್ರೆ ಆಕೆ ಸೈಲೆಂಟ್ ಆಗಿದ್ದಾಳೆ. ಇವಾಗ ನೀನ್ ರೊಚ್ಚಿಗೆದ್ದಿದೀಯಾ? ಅಲ್ಲಮ್ಮ, ನೀನು ಬಡವರ ಮಕ್ಕಳನ್ನ ಯಾವ ರೀತಿ ಬಯಲಿಗೆಳಿಬೇಕೋ ಆ ಎಲ್ಲ ಕೆಲಸವನ್ನು ಕೂಡ ಮಾಡ್ಕೊಂಡ್ ಬಂದೆ. ಬನಿಯನ್ ಹಾಕೊಂಡು ಸಿಂಪತಿಯನ್ನ ಬಡವರ ಮಗ ಅಂತ ನೀನು ಸಿಂಪತಿಯಿಂದ ಗೆಲ್ಲೋ ಕೊಟ್ಟಿದ್ಯಾ ಅಂತ ಹೇಳ್ತೀಯಲ್ಲ, ಆತ ಇರ್ತಕ್ಕಂಥದ್ದೇ ಹಾಗೆ, ಆಯ್ತಾ? ಅವ್ರು ಬಂದಿರತಕ್ಕಂಥದ್ದೇ ಬಡತನದಿಂದ. ಬಡತನದಿಂದ ಬಂದಂತವ್ರು ಬೆಳಿಬಾರ್ದ, ಜೀವನ ನಡೆಸ್ಬಾರ್ದ? ನೀನು ಹೇಳ್ತೀಯ ನಂದು ಮೂರೇ ಮೂರು ಡ್ರೆಸ್ ಇದೆ, ಮನೆಯಿಂದ ಡ್ರೆಸ್ ಕಳ್ಸ್ಬೇಕು ಅಂತ ಹೇಳ್ಬೇಕು ನಾನು, ಹಾಗೆ ಹೀಗೆ ಅಂತ ಹೇಳ್ತೀಯಲ್ಲಮ್ಮ. ಆತ ಹೇಳ್ತಾನೆ ನೋಡು, ಆತ ಹೇಳ್ತಕ್ಕಂಥದ್ದನ್ನ ಆಕ್ಚುಲಿ ನೀನ್ ಕೇಳ್ಕೊಬಿಟ್ರೆ, ಅವನ್ ಮಾತುಗಳನ್ನ ಕೇಳ್ಕೊಬಿಟ್ಟಿದ್ರೆ ನೀನು ಈ ರೀತಿ ಅಹಂಕಾರ ದುರಹಂಕಾರದಿಂದ ಆಕ್ಚುಲಿ ಮೆರಿತಾನೆ ಇರ್ಲಿಲ್ಲ. ಅವನೇನ್ ಹೇಳ್ತಾನೆ, ರಿಷಾ ಏನು ಬಟ್ಟೆಗಳಿದೆ ಮೂರ್ ಡ್ರೆಸ್ಸು, ಅದನ್ನೇ ಒಗ್ದು ಒಗ್ದು ಹಾರ ಹಾಕ್ಬಿಟ್ಟು ಹಾಕಳಮ್ಮ ಅಂತಾನೆ. ಆಕ್ಚುಲಿ ಬಡತನದಿಂದ ಬಂದವರಿಗೆ ಮಾತ್ರ ಅದರ ವ್ಯಾಲ್ಯೂ ಗೊತ್ತಿರುತ್ತೆ, ಆಯ್ತಾ? ನೀನು ಸುಮ್ನೆ ಗೆದ್ದು ಬಿಡ್ತೀನಿ ಹಾಗೆ ಹೀಗೆ ಅಂತ ರೀತಿ ಡೌಗಳನ್ನ ಮಾಡ್ತಾ ಇದೆಯಲ್ಲ. suraj ಆ ಮಸಿ ಬಳಿಯುವಾಗ್ಲೂ ಕೂಡ ನಿನ್ಗೆ ಅದೇ ರೀತಿ ಇದು ಮಾಡಿದಾಗ ಖುಷಿ ಪಟ್ಟಿದ್ದು ಅವಾಗಲೇ ಹೇಳ್ದೆ ನಾನು, ಇದೇ ನಮ್ಮ ಗಿಲ್ಲಿ. ಯಾಕೆ ಅಂತಂದ್ರೆ ನೀನ್ ಹೇಳ್ತೀಯ ನಾನು ಇರೋದೇ ಹೀಗೆ, ಇನ್ನು ದೊಡ್ಡ ಮಟ್ಟದಲ್ಲಿ ಇರ್ತೀನಿ ನಾನು, ನಾನೇನಾದ್ರು ಹೊರಗಡೆ ಬಂದ್ಬಿಟ್ರೆ, ರಿಷಾ ಹೇಳ್ತಕ್ಕಂಥದ್ದು, ಬಂದ್ಬಿಟ್ರೆ ನನ್ನನ್ನ ನೀವ್ ಯಾರು ಸಹಿಸ್ಕೊಳ್ಳಲ್ಲ ಹಾಗೆ ಹೀಗೆ ಅಂತ ಹೇಳ್ತೀಯ. ಆಕ್ಚುಲಿ ಅವತ್ತು ಇದೇ ನಮ್ಮ ರಘು ಅವರು ಚೆನ್ನಾಗಿ ಟೈಮ್ ಕೊಟ್ರು ನಿನ್ಗೆ. ಏನಂತ, ನಾನು ಕೂಡ ಮನೆಯಲ್ಲಿ ಹೇಗಿರ್ತೀನಿ ಅಂತ ಅಂದ್ರೆ ನೀನ್ ನಿಜವಾಗ್ಲೂ ಮನೇಲಿ ನಾನು ಏನಿದ್ದೀನಿ ಅದು ಇಲ್ಲಿ ಇದ್ದು ಬಿಟ್ರೆ ನಿಜವಾಗ್ಲೂ ನೀನು ಸಹಿಸ್ಕೊಳಕ್ ಆಗಲ್ಲ, ನನ್ನನ್ನ ನೀನು ಸಹಿಸ್ಕೊಳಕ್ ಆಗಲ್ಲ, ಇಲ್ಲಿ ಯಾರು ಕೂಡ ಇರೋಕ್ಕಾಗಲ್ಲ, ನಾನು ಇದೇ ರೀತಿ ಇರ್ತೀನಿ, ಬರೀ ಅದಾಕೊಳ್ತೀನಿ ಇದಾಕೊಳ್ತೀನಿ, ಇದೇ ರೀತಿ ಜೋರಾಗಿ ಮಾತಾಡ್ತೀನಿ ಅಂತ ಅನ್ಕೊಂಡ್ರೆ ನೀವ್ ಯಾರು ಕೂಡ ಮನೇಲಿ ಇರಕ್ಕಾಗಲ್ಲ ಅಂತ ಅವತ್ತು ತಿದ್ದಿ ಬುದ್ಧಿಯನ್ನ ಹೇಳದ ಯಾರು? ರಘು. ರಘು ಹೇಳದ್ನಲ್ಲ, ಆಕ್ಚುಲಿ ನೀನು ಇದೆಲ್ಲವನ್ನು ಕೂಡ ಕಿವಿಗೆ ಹಾಕೊಂಡಿಲ್ಲ. ವಿಚಿತ್ರ ಅಂದ್ರೆ ನೀನ್ ಹೆಂಗಾಗ್ತಿ ಗೊತ್ತಾ ಮುಂದಿನ ದಿನದಲ್ಲಿ? ಇವತ್ತು suraj ನಿನ್ ಮೇಲೆ ಆಕ್ಚುಲಿ ಅವನು ಹೇಳ್ತಾನೆ ಕಳ್ಳ ನಂಬುದ್ರು ಸುಳ್ಳಿ ನಂಬಾರದು ಅಂತ. ಆಕ್ಚುಲಿ ಮನೆಯಿಂದ ಆಚೆ ಹೋಗು ಇದೆಲ್ಲವನ್ನು ಕೂಡ ಹೇಳ್ತಾನೆ, ಆಯ್ತಾ? ಇದೆಲ್ಲವನ್ನು ಹೇಳ್ತಾನೆ. ಇವತ್ತು ಅವನು ನಿನ್ನ ವಿರುದ್ಧ ರೊಚ್ಚಿಗೆದ್ದಿದ್ದಾನೆ, ಈ ಹಿಂದೆ ಗಿಲ್ಲಿ ರೊಚ್ಚಿಗೆದ್ದಿದ್ದ, ಆಯ್ತಾ? ಹೀಗೆ ಒಬ್ಬೊಬ್ರು ಒಬ್ಬೊಬ್ಬೊಬ್ರು ರೊಚ್ಚಿಗೆ ಹೇಳ್ತಾನೆ ಇದ್ದಾರೆ. ಆಕ್ಚುಲಿ ಕೊನೆಗೆ ಏನಾಗ್ಬಿಡುತ್ತೆ ಅಂದ್ರೆ ನೀನ್ ತುಂಬಾ ಸೈಲೆಂಟ್ ಆಗ್ಬಿಡ್ತೀಯಾ, ಎಲ್ಲ ಖಾಲಿ ಆಗ್ಬಿಡುತ್ತೆ. ನೀನೇನ್ ಅನ್ಕೊಂಡಿದ್ಯಾ, ಅರ್ಚಾಡಿದ್ರೆ ಕಿರ್ಚಾಡಿದ್ರೆ ಆಕ್ಚುಲಿ ನಾನು ಗೆದ್ದು ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ, ಅದೆಲ್ಲವನ್ನು ಕೂಡ ಬಟಾಬಾಯಲ್ಲಿ ಮಾಡ್ತಾರೆ, ಅದೆಲ್ಲವನ್ನು ಕೂಡ ಜೀರೋ ಮಾಡಿರ್ತಾರೆ. ಏನು ಅಶ್ವಿನಿ ಗೌಡಗೆ ಮಾರಿ ಮಾಡಿ ಅವರನ್ನ ಮೂಲೆಯಲ್ಲಿ ಕೂರ್ಸಿದಾರೋ ಆ ರೀತಿ ಮಾಡಿರ್ತಾರೆ ಮುಂದಿನ ದಿನಗಳಲ್ಲಿ, ಆಯ್ತಾ? ಆಮೇಲೆ ನೀನ್ ಜೀರೋ ಆಗ್ತೀಯ, ಏನೂ ಮಾಡಕ್ಕಾಗಲ್ಲ. ಅರ್ಚಾಡಿದ್ರು ಕಿರ್ಚಾಡಿದ್ರು ಯಾರು ಕೂಡ ನಿನ್ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ ಅವತ್ತು, ಆಯ್ತಾ? ಅಂತ ಸ್ಥಿತಿಗೆ ಬಂದ್ಬಿಡ್ತೀಯ. ಆಮೇಲೆ ಏನ್ ಮಾಡ್ತಾರೆ, ನಿನ್ನನ್ನು ನಾಮಿನೇಟ್ ಮಾಡಿ ಎಲಿಮಿನೇಷನ್ ಮಾಡಿ ಮನೆಯಿಂದ ಹೊರಗಡೆ ಕಳಿಸ್ತಾರೆ, ಆಯ್ತಾ? ಇಲ್ಲಿ ಗೆಲ್ತಕ್ಕಂಥದ್ದು ಯಾರಪ್ಪ ಅಂತಂದ್ರೆ ಪ್ರಾಮಾಣಿಕವಾಗಿ ನಾನು ಇರೋದೇ ಹೀಗೆ ಅಂತ ಪ್ರಾಮಾಣಿಕವಾಗಿ ಇದ್ದಾರೆ ನೋಡಿ ನಮ್ಮ ಗಿಲ್ಲಿ. ಗಿಲ್ಲಿ ಅವರೇ ಎಲ್ರು ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಬಿಟ್ರೆ ಇನ್ನು ನಾವು ಆಕ್ಚುಲಿ ಮೈಕಲ್ನ ಹಿಡ್ಕೊಂಡು ಹೊರಗಡೆ ಜನಗಳನ್ನ ಮಾತಾಡ್ಸಕ್ ಹೊರಟಾಗ ಇನ್ನು ಅದು ಬಿಟ್ರೆ ನಮ್ಮ ಇವ್ರು ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಯಾರು? ನಮ್ಮ ಚಿಕ್ಕ ಹುಡುಗಿ ಎಸ್ Rakshita shetty ಅವರು ಒಂದು ವೇಳೆ ಬರಬಹುದು, ಅವರು ಗೆಲ್ಲಬಹುದು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಆಕೆನೂ ಕೂಡ ಏನ್ ಇದ್ದಾಳೋ ಅದೇ ರೀತಿ ಆಡ್ತಾ ಇದ್ದಾಳೆ, ಆಯ್ತಾ? ಆಕೆಯಲ್ಲಿ ಏನು ಡ್ರಾಮಾಗಳಿಲ್ಲ. ಆಕ್ಚುಲಿ ಅವಳು ಹೇಳ್ತಾಳೆ, ನಾನು ಇನೋಸೆಂಟ್ಗೆ ಇನೋಸೆಂಟು, ಆಯ್ತಾ, ರಾಕ್ಷಸಿಗೆ ರಾಕ್ಷಸಿ ಆಗ್ತೀನಿ ಅಂತ ಆಕ್ಚುಲಿ ಇದೇ ಅಶ್ವಿನಿ ಗೌಡಗೆ ಟಾಂಗ್ ಕೊಡ್ತಾಳೆ. ಎಸ್, ಅದು ಸತ್ಯ. ಆಕ್ಚುಲಿ ಅವಳ ಗುಣದಿಂದಲೇ ಇದುವರೆಗೂ ಕೂಡ ಇಲ್ಲಿವರೆಗೂ ಇರೋದು, ಆಯ್ತಾ? ಇನ್ನೊಂದು ಕಡೆ ಧ್ರುವಂತ್ ಅವರು ನಿನ್ನೆ ಹೇಳ್ತಾರೆ, ಆಕೆಗೆ ಸರಿಯಾಗಿ ಕನ್ನಡನೂ ಮಾತಾಡಕ್ ಬರಲ್ಲ, ತುಳುನೂ ಮಾತಾಡಕ್ ಬರಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಇಲ್ಲ ಕನ್ನಡ ಮಾತಾಡ್ತಾವಳು ಅವಳು, ಆದ್ರೆ ಅದು ಇವಳು ಸ್ಟ್ರಾಟಜಿನ ಉಪಯೋಗಿಸ್ಕೊತಿದ್ದಾಳೆ ಹಾಗೆ ಹೀಗೆ ಅಂತ ಆಕ್ಚುಲಿ ಇದೇ ಧ್ರುವಂತ್ ಅವರು Rakshita shetty ಮೇಲೂ ಕೂಡ ಹೇಳ್ತಾರೆ. ಆದ್ರೆ ಧ್ರುವಂತ್ ಅವರೇ ಇದೇ ರೀತಿ ತುಂಬಾ ಜನ ಅಂತ ಇದಾರೆ. ಆದ್ರೆ ಆಕೆಯ ಹಳೆ ವಿಡಿಯೋಗಳನ್ನ ನೀವು ಬಂದು ನೋಡಿ, ಇಲ್ಲಿ ಬಿಗ್ ಬಾಸ್ ಇಂದ ಹೊರಗಡೆ ಬಂದು ನೋಡಿ, ನಿಮ್ಗೆ ನಿಜವಾದ ಸತ್ಯ ಗೊತ್ತಾಗುತ್ತೆ. ವಿಡಿಯೋದಲ್ಲೂ ಕೂಡ ಆಕೆ ಎಲ್ಲಾ ವಿಡಿಯೋಗಳಲ್ಲೂ ಆಲ್ಮೋಸ್ಟ್ ಅದೇ ರೀತಿ ಹೇಳಿರ್ತಕ್ಕಂಥದ್ದು. ಕನ್ನಡ ಸರಿಯಾಗಿ ಬರಲ್ಲ ಆಕೆಗೆ, ಆದ್ರೆ ಬಟ್ ಈಗ ಬಿಗ್ ಬಾಸ್ ಮನೇಲಿ ಕಲ್ತ್ಕೊಂಡು ನಾನು ಮುಂದುವರಿತೀನಿ ಅಂತ ಬಂದಿದ್ದಾಳಲ್ಲ, ಸುಮಾರು ಕನ್ನಡವನ್ನ ಕಲ್ತ್ಕೊಂಡಿದ್ದಾಳೆ ಇವಾಗ ಬಿಗ್ ಬಾಸ್ ಮನೆ. ಅದಕ್ಕೆ ನಾವೆಲ್ಲ ಖುಷಿ ಪಡ್ಬೇಕು, ಬೆಳೆಸ್ಬೇಕು. ಎಸ್, ಇದೆಲ್ಲವನ್ನು ನೋಡಿದಾಗ ಎಲ್ರಿಗೂ ಕೂಡ ಏನೋ ಒಂದು ಅಂತ ಅನ್ಸೆ ಅನ್ಸುತ್ತೆ. ಈ ಸಾರಿ ಬಿಗ್ ಬಾಸ್ 11 10ನೇ ಸೀಸನ್ ಒಂಥರ, ಆದ್ರೆ ಇವಾಗ 9ನೇ ಸೀಸನ್ ಒಂಥರ ಐತೆ. ಎಸ್, ಈಗ ನಿಜವಾದ ಅಸಲಿ ಆಟ ಸುರುಗುರು.